ಗರಿಕೆಯ ಶರಬತ್ತು. ಈ ಸಂಚಿಕೆಯಲ್ಲಿ ನಿಮಗೆ ಇವಾಗ ತೋರಿಸ್ತಾ ಇರೋಂಥ ರೆಸಿಪಿ ಬಂದು ಗರಿಕೆಯ ಶರಬತ್ತು. ಗರಿಕೆ ನಿಮಗೆಲ್ಲರಿಗೂ ಕೂಡ ಪರಿಚಯ ಇರುವಂಥದ್ದೇ. ಬುಧವಾರದತ್ತು ಇರ್ಬೋದು, ಗಣೇಶ ದೇವಸ್ಥಾನದ ಹತ್ರ ಇರ್ಬೋದು, ಸಂಕಷ್ಟಹರ ಚತುರ್ಥಿ ದಿನ ಇರ್ಬೋದು, ಈ ಗರಿಕೆನ ಮನೇಲಿ ತಂದು ಪೂಜಿಸ್ತೀವಿ, ಇಲ್ಲ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಕೊಡ್ತೀವಿ. ಪೂಜೆ ಆದಮೇಲೆ ಅದನ್ನ ಒಂದು ದಿನ ಅಲ್ಲೇ ಇಟ್ಟು ನಂತರ ದೇವಸ್ಥಾನದವರು ಕೂಡ ಅದನ್ನ ಬಿಸಾಕ್ತಾರೆ. ನೀವೇನ್ ಮಾಡ್ಬೋದು, ಗರಿಕೆ ಹುಲ್ಲನ್ನ ಪೂಜೆಗೆ ಕೊಡಿ, ಪೂಜೆ ಮಾಡಿಸಿ ಅದನ್ನ ಮತ್ತೆ ಮನೆಗೆ ತನ್ನಿ. ಒಣಗಿದ್ರೂ ಪರವಾಗಿಲ್ಲ, ಇಲ್ಲ ಹಸಿದಿದ್ರು ಕೂಡ ತೊಂದರೆ ಇಲ್ಲ. ಈ ಶರ್ಬತ್ತನ್ನ ಮಾಡಿ ತಗೊಳ್ಳೋದ್ರಿಂದ ನಿಮಗೆ ಇದು ತ್ರಿದೋಷನ, ವಾತ, ಪಿತ್ತ, ಕಫ ಮೂರನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಶಕ್ತಿ ಇದಕ್ಕಿದೆ. ಜೊತೆಗೆ ಏನಾಗುತ್ತೆ, ಈ ಬೇಸಿಗೆಯ ತಾಪಕ್ಕೆ ನಾವು ಫ್ಯಾನ್ ಇರ್ಬೋದು ಅಥವಾ AC ಇರ್ಬೋದು ಕಂಟಿನ್ಯೂ ಹಾಕಿರ್ತೀವಿ. ಅದರಲ್ಲೂ ಫ್ಯಾನ್ ಹೆಚ್ಚಾಗಿ ಹಾಕಿದಾಗ ಮುಖ ಎಲ್ಲ ಉರಿಯೋದಕ್ಕೆ ಶುರುವಾಗುತ್ತೆ, ಕೈ ಕಾಲೆಲ್ಲ ಉರಿಯೋಕ್ಕೆ ಶುರುವಾಗುತ್ತೆ. ಕಾರಣ ಅಂದರೆ ಡಿಹೈಡ್ರೇಷನ್. ನಮ್ಮ ದೇಹದಲ್ಲಿರೋ ನೀರಿನ ಅಂಶ ಕಡಿಮೆ ಆದಾಗ ಉರಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅಂತಹ ಉರಿನ ಕಡಿಮೆ ಮಾಡೋಕ್ಕೂ ಕೂಡ ಈ ಗರಿಕೆ ತುಂಬಾನೇ ಒಳ್ಳೆಯದು. ಅಷ್ಟೇ ಅಲ್ಲ, ಇದು ಸಾಕಷ್ಟು ಇದರ ಬೇರೆ ಮಹತ್ವಗಳು ಅಂದರೆ ಒಂದು ಡಯಾಬಿಟಿಸ್ ಕಂಟ್ರೋಲ್ ಇರ್ಬೋದು, UTI infection control ಇರ್ಬೋದು, ಇಂಟೆಸ್ಟೈನಲ್ಲಿರುವಂಥ ವರ್ಮ್ಸ್ ತೆಗೆಯುವಂಥದ್ದು ಇರ್ಬೋದು, ಇಲ್ಲ ಡೈಜೆಷನ್ ಇಂಪ್ರೂವ್ ಮಾಡುವಂಥದ್ದು ಇರ್ಬೋದು, ಸಾಕಷ್ಟು ಗುಣ ಇದರಲ್ಲಿದೆ. ಇದು ನಿಮಗೆ ಒಣಗಿರೋದು ಸಿಕ್ಕಿದ್ರೆ ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಕುದಿಸಿ ಕಷಾಯ ಮಾಡಿ ಆ ನೀರಿಗೆ ಈ ಜ್ಯೂಸನ್ನು ಮಾಡ್ಕೊಳ್ಳಿ. ಇಲ್ಲ ಹಸಿದೆ ಸಿಕ್ಕಿರೋದಾದರೆ ಡೈರೆಕ್ಟಾಗಿ ಇದನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಗರಿಕೆ ಶರಬತ್ ಬೇಕಾಗಿರುವ ಸಾಮಗ್ರಿಗಳು: ಗರಿಕೆ ಹುಲ್ಲು, ಜೀರಿಗೆ ಪುಡಿ, ಬ್ಲ್ಯಾಕ್ ಸಾಲ್ಟ್, ನಿಂಬೆಹಣ್ಣು, ಕಲ್ಲು ಸಕ್ಕರೆ. ಸೊ ಈ ಗರಿಕೆ ಹುಲ್ಲು ಇದನ್ನು ಸಣ್ಣ ಸಣ್ಣ ಪೀಸಸ್ ಥರ ಮಾಡಿಕೊಂಡು ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಳೋಣ. ಇದರ ಸಿಹಿಯಾದ ರುಚಿಗೆ ಕಲ್ಲು ಸಕ್ಕರೆ ಒಂದು ಅರ್ಧ ಇಂದ ಮುಕ್ಕಾಲು ಚಮಚ ಅಷ್ಟು ನಾವಿದನ್ನು ಸೇರಿಸ್ಬೋದು. ಹಾಗೆ ಇಲ್ಲಿ ನಾವು ಬ್ಲ್ಯಾಕ್ ಸಾಲ್ಟನ್ನು ಉಪಯೋಗಿಸ್ತಾ ಇದ್ದೀವಿ. ಬ್ಲ್ಯಾಕ್ ಸಾಲ್ಟ್ ಅಂದರೆ ಅದರ ಕಲ್ಲು ನಿಮಗೆ ಪಿಂಕ್ ಕಲರ್ ಇರುತ್ತೆ, ಆದರೆ ಅದರ ಹೆಸರು ಬ್ಲ್ಯಾಕ್ ಸಾಲ್ಟ್ ಅಂತ. ಇದನ್ನು ಪುಡಿ ಮಾಡಿದಾಗ ನಿಮಗೆ ಆಲ್ಮೋಸ್ಟ್ ವೈಟಿಶ್ ಕಲರೇ ಬರುತ್ತೆ. ಇದು ಒಂದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ವಾಸನೆ ಕೂಡ. ಅಷ್ಟೇ ಅಲ್ಲ, ಇದು ಡೈಜೆಷನ್ಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಕೂಡ ಒಂದು 50 ಮಿನರಲ್ ಅಷ್ಟು ಕಂಟೆಂಟ್ ಇದರಲ್ಲಿರುತ್ತೆ. ಹಾಗಾಗಿ ಒಂದು ಚಿಟಿಕೆ ಅಷ್ಟು ಬ್ಲ್ಯಾಕ್ ಸಾಲ್ಟನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಜೀರಿಗೆ ಪುಡಿ, ಜೀರ್ಣಶಕ್ತಿನ ಹೆಚ್ಚು ಮಾಡಲಿ ಅಂತ ಒಂದು 2 ಚಿಟಿಕೆಯಷ್ಟು ಜೀರಿಗೆ ಪುಡಿ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದಕ್ಕೀಗ ಒಂದು ಲೋಟ ಅಷ್ಟು ನೀರನ್ನು ಸೇರಿಸ್ತೀನಿ. ಈ ಬ್ಲ್ಯಾಕ್ ಸಾಲ್ಟ್ ಹಾಕಿ ನೀರು ಹಾಕ್ತಿದ್ದ ಹಾಗೆ ಅದರ ವಾಸನೆ ಕೂಡ ನಮಗೆ ಬರೋಕ್ಕೆ ಶುರುವಾಗುತ್ತೆ. ಇದನ್ನು ಈಗ ನಾವು ಚೆನ್ನಾಗಿ ಜ್ಯೂಸ್ ಮಾಡ್ಕೊಳ್ಳೋಣ.
ಈ ಹುಲ್ಲು ಪೂರ್ತಿಯಾಗಿ ನುಣ್ಣಗಾಗಲ್ಲ, ಆದರೆ ಇದು ಅದರ ಕಲರ್ ಅಥವಾ ಸತ್ವ ಏನಿದೆ ಅದನ್ನ ಬಿಟ್ಟಿರುತ್ತೆ. ಈಗ ಇದನ್ನ ಸೋರಿಸ್ಕೊಳ್ಳೋಣ. ಈ ಲೈಟ್ ಹಸಿರು ಕಲರ್ ಬಂದಿರೋದನ್ನ ಈಗ ನೀವು ಗಮನಿಸ್ಬೋದು. ಪೂರ್ತಿಯಾಗಿ ಹಸಿದಿರುವಂತಹ ಗರ್ಕೆ ನಿಮ್ಮಲ್ಲೇ ಸುತ್ತಮುತ್ತ ಪಾಟಲ್ಲೋ ಗಾರ್ಡನಲ್ಲೋ ಬೆಳೆದಿರೋದನ್ನ ನೀವು ಕಿತ್ತರೆ ಡಾರ್ಕ್ ಹಸಿರು ಬರುತ್ತೆ. ಅದೇ ಇದು ಒಣಗಿರುವಂಥ ಪುಡಿ ಆದರೆ ನೀವು ಅದರ ಕಷಾಯ ಥರ ಮಾಡಿ ಆ ನೀರಿಗೆ ಜ್ಯೂಸ್ ಮಾಡಿದ್ರೆ ಒಂಥರ ಬ್ರೌನಿಶ್ ಹಸಿರು ನಿಮಗೆ ಸಿಗುತ್ತೆ. ಇದು ಎರಡರದ್ದು ಮಧ್ಯೆ ಇರೋದ್ರಿಂದ ಈ ಲೈಟ್ ಗ್ರೀನ್ ಬಂದಿರೋದನ್ನ ನೀವು ಕಾಣ್ಬೋದು. ಈ ಕಲರ್ ಕಲರ್ ಇದ್ದಾಗ ಮಕ್ಳಿಗೂ ಕುಡಿಯೋಕ್ಕೂ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಇದರ health ಬೆನಿಫಿಟ್ಸ್ನ ಹೇಳಿದ್ದೀನಲ್ಲ, ಇದನ್ನು ತಗೊಳ್ಳೋದ್ರಿಂದ ಈ ಬಿಸಿಲಿನ ತಾಪಮಾನನ ಎದುರಿಸೋ ಶಕ್ತಿ ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ. ನಿಶಕ್ತಿ ಇರ್ಬೋದು, ತಲೆ ಸುತ್ತಿರ್ಬೋದು, ಮೈಕೈ ನೋವಿರ್ಬೋದು, ಜ್ವರ ಬರೋಂಗಾಗೋದು, ಯಾವುದೇ ಇದ್ರೂ ಸರಿ ಮಾಡುತ್ತೆ. ಅದರ ಜೊತೆಗೆ ಕಫದ ಸಮಸ್ಯೆ ಹೆಚ್ಚಾಗ್ದಲೇ ಇರೋ ಹಾಗೆ ಕೂಡ ನೋಡ್ಕೊಳ್ಳುತ್ತೆ. ಸೊ ಸುಲಭವಾಗಿ ತಯಾರು ಮಾಡ್ಬೋದಂತಹ ಈ ಗರಿಕೆ ಶರ್ಬತ್ ಈಗ ರೆಡಿ ಇದೆ.